ಈ ದೇವೇಗೌಡ ಹುಟ್ಟು ಹೋರಾಟಗಾರ. ಕಾವೇರಿ ವಿಷಯ ಬಂದರೆ, ಕನ್ನಡದ ವಿಷಯ ಬಂದರೆ, ರೈತರ ವಿಷಯ ಬಂದರೆ ನಿದ್ದೆ ಮಾಡಲ್ಲ, ಸದಾ ಎದ್ದಿರ್ತೀನಿ. ಅಣ್ಣ ನೋಡಿ, ಪಿಜ್ಜಾ ಬರ್ಗರ್ ತಿನ್ಬೇಕಂತೆ. ಏ, ಯಾರಿದು ನಾನ್ ಸೆನ್ಸ್, ಗೆಟ್ ಲಾಸ್ಟ್ ಇಡಿಯಟ್. ಯಾರಿದು ಪಿಜ್ಜಾ ಬರ್ಗರ್ ತಿನ್ನಿ ಅನ್ನೋದು? ಆಲ್ರೆಡಿ ದಯಾನಂದ ಅವ್ರು ನಿಮ್ಮ ಜೊತೆ ಹೇಳಿದ್ದಾರೆ. ಅವರೇ ಸಂಶೋಧನೆ ಮಾಡಿರ್ತಕ್ಕಂಥ ವರ್ಡು ಪಿಜ್ಜಾ ಬರ್ಗರ್ ಹೇಗಿದೆ ಅಂದರೆ ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿದೆ, ಅದನ್ನು ಹೇಳಿದ್ದಾರೆ. ದಯವಿಟ್ಟು ಈ ಜಂಕ್ ಫುಡ್ಗಳನ್ನ ತಿನ್ನಬೇಡಿ, ಸಿರಿಧಾನ್ಯ ತಿನ್ನಿ, ರಾಗಿ ಮುದ್ದೆ ತಿನ್ನಿ, ಜೋಳದ ರೊಟ್ಟಿ ತಿನ್ನಿ, ಇದರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಕೇಳಿಸ್ಕೊಳ್ರಿ, ನಮ್ಮ ಕಾಲದಲ್ಲೆಲ್ಲ ಸಿರಿಧಾನ್ಯ, ರಾಗಿ, ಜೋಳ ತಿಂದೊಬ್ಬ ಮನುಷ್ಯ ಇಪ್ಪತ್ತು ವರ್ಷಕ್ಕೂ ಫಿಗರ್, ಐವತ್ತು ವರ್ಷಕ್ಕೂ ಫಿಗರ್. ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ರಾಗಿ ಪದಾರ್ಥ ತಿಂದು ನೂರ ಹನ್ನೊಂದು ವರ್ಷ ಬದುಕಿದ್ರು. ಅವ್ರಿಗೊಂದು ಚಪ್ಪಾಳೆ ತಟ್ಟಬಹುದು. ಭಾಳ ಸಂತೋಷ. ದಯವಿಟ್ಟು ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಈ ಕಾಲದಲ್ಲಿ ಈ ಬರ್ಗರ್, ಮಂಚೂರಿಯನ್, ಪಿಜ್ಜಾ ಅಂತ ತಿಂದೊಬ್ಬ ಮನುಷ್ಯ ಮೂವತ್ತು ವರ್ಷಕ್ಕೆ ಪ್ರೆಷರ್, ನಲವತ್ತು ವರ್ಷಕ್ಕೆ ಶುಗರ್, ಐವತ್ತು ವರ್ಷಕ್ಕೆ ಡಮಾರ್. ಅದಕ್ಕೆ ಐವತ್ತಕ್ಕೆ ಡಮಾರ್ ಅಂದೆ, ನೂರು ವರ್ಷ ಗಟ್ಟಿಯಾಗಿರಬೇಕು ಅಂದೆ ಜೋಳದ ರೊಟ್ಟಿ ತಿನ್ನಿ, ರಾಗಿ ತಿಂದು ನಿರೋಗಿಯಾಗಿ, ಈ siridhanyagalu ತಿಂದು ಒಳ್ಳೆ ಗಟ್ಟಿಮುಟ್ಟಾಗಿರಿ ಅಂತ ಹೇಳ್ತಾ ನನ್ನ ಜೊತೆ ನರೇಂದ್ರ ಮೋದಿಯವರು ಬಂದಿದ್ದಾರೆ. ಕೇಂದ್ರ ಸರ್ಕಾರನೂ ಕೂಡ ಇದಕ್ಕೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾ ಇದೆ. ಬನ್ನಿ ಮಾತಾಡಿ.